ಸಕಲೇಶಪುರದಲ್ಲಿ ಸೆವೆನ್ ಬೀನ್ ಸಂಸ್ಥೆ ವತಿಯಿಂದ ಬೆಳೆಗಾರರಿಗೆ ತರಬೇತಿ ಕಾರ್ಯಕ್ರಮ ಹಾಗೂ ಕಾಫಿ ಸಂಸ್ಕೃತಿ ಎಂಬ ವಿಚಾರ ಸಂಕಿರಣವನ್ನು ಆಯೋಜಿಸಲಾಗುತ್ತಿದೆ ಎಂದು ಸಂಘದ ಅಧ್ಯಕ್ಷ ಡಾಕ್ಟರ್ ಪ್ರದೀಪ್ ಹೇಳಿದರು. ಕಳೆದ ವರ್ಷದಿಂದ ಆರಂಭಿಸಿರುವ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ನಿರಂತರವಾಗಿ ನಡೆಸಲಾಗುತ್ತಿದ್ದು, ಇದರ ಮುಖ್ಯ ಉದ್ದೇಶ ಜ್ಞಾನದಿಂದ ವಿಜ್ಞಾನವನ್ನು ಬಳಸಿಕೊಂಡು ಲಾಭದಾಯಕ ಹಾಗೂ ವಿಷಮುಕ್ತ ಕೃಷಿ ಮಾಡಿಸುವುದಾಗಿದೆ. ಕೃಷಿಯಲ್ಲಿ ಯುವಕರು ಆಕರ್ಷಿಸುವುದು, ಕಾಫಿಯಲ್ಲಿ ವ್ಯಾಲ್ಯೂ ಅಡಿಷನ್ ಮೂಲಕ ಉತ್ತಮ ಬೆಳೆ ಪಡೆಯುವುದು, ಅಪಾಯಕಾರಿ ರಾಸಾಯನಿಕಗಳ ಬಳಕೆಯಿಂದ ಪ್ರಕೃತಿ, ಮಣ್ಣು, ಅಂತರ್ಜಲ ಹಾಗೂ ಆಹಾರ ಗುಣಮಟ್ಟಕ್ಕೆ ಆಗುವ ಹಾನಿಗಳ ಬಗ್ಗೆ ಜಾಗೃತಿ ಮೂಡಿಸುವುದು ಈ ಕಾರ್ಯಕ್ರಮದ ಪ್ರಮುಖ ಗುರಿಯಾಗಿದೆ. ಕಾರ್ಯಕ್ರಮದಲ್ಲಿ ಗೊಬ್ಬರಗಳ ಸದ್ಬಳಕೆ, ಯೂರಿಯಾ ಹಾಗೂ ಎಂಒಪಿ ಅಧಿಕ ಬಳಕೆಯಿಂದ ಉಂಟಾಗುವ ಸಮಸ್ಯೆಗಳು, ಅದರ ಪರ್ಯಾಯವಾಗಿ ವೈಜ್ಞಾನಿಕ ಹಾಗೂ ಪರಿಸರ ಸ್ನೇಹಿ ಪದ್ಧತಿಗಳನ್ನು ಅಳವಡಿಸಿಕೊಳ್ಳುವ ಕುರಿತು ವಿವರಿಸಲಾಗುತ್ತದೆ. ಲಾಭದಾಯಕ, ಸುಸ್ಥಿರ ಮತ್ತು ನೇಚರ್ ಫ್ರೆಂಡ್ಲಿ ಕೃಷಿಯ ಜೊತೆಗೆ ವಿಷಮುಕ್ತ ಆಹಾರ ಉತ್ಪಾದನೆಗೆ ಒತ್ತು ನೀಡಲಾಗುತ್ತದೆ. ಜನವರಿ ಹದಿನಾರು ಎರಡ್ ಸಾವಿರದ ಇಪ್ಪತ್ತಾರು ಶುಕ್ರವಾರ ಸಕಲೇಶಪುರದಲ್ಲಿ ನಡೆಯುವ ಈ ಪೂರ್ಣ ದಿನದ ವಿಚಾರ ಸಂಕಿರಣ ಬೆಳಗ್ಗೆ ಹತ್ತು ಗಂಟೆಗೆ ಆರಂಭವಾಗಲಿದೆ. ಕಾಫಿ ಸಂಸ್ಕೃತಿ, ಕಾಫಿ ಪರಂಪರೆಯಲ್ಲಿ ವಿಜ್ಞಾನದ ಸಂಚಲನ ಎಂಬ ವಿಷಯದಡಿ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಪ್ರಮುಖ ಅತಿಥಿಗಳಾಗಿ ರತ್ನಕುಮಾರಿ, ಜಿಲ್ಲಾಧಿಕಾರಿಗಳು, ಮುಖ್ಯ ಅತಿಥಿ ದಿನೇಶ್, ಅಧ್ಯಕ್ಷರು ಕಾಫಿ ಮಂಡಳಿ, ಕೂರ್ಮಾರಾವ್, ಸಿಇಒ ಕಾಫಿ ಬೋರ್ಡ್ ಸುನಾಲಿನಿ, ಏಷ್ಯಾದ ಮೊದಲ ಕಪ್ ಟೇಸ್ಟರ್ ಡಿಎಂ ಪುರೇಶ್, ಮಾಜಿ ಅಧ್ಯಕ್ಷರು ಡಾಕ್ಟರ್ ವೇಣುಗೋಪಾಲ್, ನಿವೃತ್ತ ಪ್ರಿನ್ಸಿಪಲ್ ಸೈಂಟಿಸ್ಟ್, ಕಾಫಿ ಜೊತೆಗೆ ಪೆಪ್ಪರ್, ಏಲಕ್ಕಿ, ಅಡಿಕೆ ಮುಂತಾದ ಅಂತರ್ ಬೆಳೆಗಳ ಮಾಹಿತಿ doctor Dharmaraj, chairman seven bean. ಕಾರ್ಯಕ್ರಮದ ಜೊತೆಗೆ ಕೃಷಿ ತಂತ್ರಜ್ಞಾನ, ಯಂತ್ರೋಪಕರಣಗಳು, ಹೊಸ ಗೊಬ್ಬರಗಳು, ಡ್ರೈಯರ್ ಸೇರಿದಂತೆ ಸುಮಾರು ಇಪ್ಪತ್ತು ಪ್ರದರ್ಶನ ಸ್ಟಾಲ್ಗಳು ಇರಲಿವೆ. ರಿಜಿಸ್ಟರ್ ಕಡ್ಡಾಯವಾಗಿದ್ದು ಆಸನಗಳು ಸೀಮಿತವಾಗಿವೆ. ಒಟ್ಟು ನೂರ ಐವತ್ತು ಬೆಳೆಗಾರರಿಗೆ ಮಾತ್ರ ಅವಕಾಶ ನೀಡಲಾಗುತ್ತದೆ. ಎಲ್ಲ ಬೆಳೆಗಾರರು ಈ ಉಪಯುಕ್ತ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೃಷಿಯನ್ನು ಸಕಾರಾತ್ಮಕವಾಗಿ ತೆಗೆದುಕೊಂಡು ಲಾಭದಾಯಕ ಹಾಗೂ ಸುಸ್ಥಿರ ಕೃಷಿಯತ್ತ ಮುಂದಾಗಬೇಕೆಂದು ಸಂಘದ ಡಾಕ್ಟರ್ ಪ್ರದೀಪ್ ಅವರು ಮನವಿ ಮಾಡಿದರು.
ನೈಟ್ರೈಟ್ ಹೋಗಿ ನಾವು ಕುಡಿಯೋ ನೀರಲ್ಲಿ ಸೇರ್ಕೊಳ್ಳುತ್ತೆ. ಅದನ್ನೆಲ್ಲ ಅಲ್ಲಿ ಮನವರಿಕೆ ಮಾಡಿ ಅದ್ರ ಬದಲಿಗೆ ನಾವೇನು ಮಾಡಬೇಕು ಅನ್ನೋದು. ಮತ್ತು ಅದ್ರ ಜೊತೆಗೆ M O P M O P ಬಳಕೆ ಅಧಿಕ ಮಾಡಿದಾಗಲೂ ನಮಗೆ ಮಣ್ಣು ತೊಂದರೆ ಆಗುತ್ತೆ. ಆ ಅದ್ರ ಬದಲಿಗೆ ನಾವು ಏನು ಉಪಯೋಗಿಸ್ಬೇಕು ಅನ್ನೋದನ್ನು ಕಂಪ್ಲೀಟ್ ಒಂದು ವೈಜ್ಞಾನಿಕ ಪದ್ಧತಿನಲ್ಲಿ ಲಾಭದಾಯಕವಾಗಿ, ಸುಸ್ಥಿರವಾಗಿ, ನೇಚರ್ ಫ್ರೆಂಡ್ಲಿ ಆಗಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅಲ್ಲಿ ಲಾಭದಾಯಕ ಕೃಷಿ ಮಾಡಿಸೋ ಅಂಥದ್ದು ಮೊದಲನೇದು. ಮತ್ತು ಎರಡನೇದು ನಮಗೆ ವಿಷಮುಕ್ತ ಆಹಾರ ಉತ್ಪಾದನೆ ಮತ್ತು ಯುವಕರನ್ನ ಗಮನ ಸೆಳೆಯುವಂಥದ್ದು, ಒಂದು ಎನರ್ಜಿ, ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಮಾಡಬೇಕನ್ನೋದು ಬೆಳೆಗಾರರ ಇದರಲ್ಲಿ ಒಂದು ಪ್ರತಿ ವರ್ಷ ಮಾಡ್ಕೋಬೇಕು ಅನ್ನೋದು ನಮ್ಮದು ಮುಖ್ಯ ಉದ್ದೇಶ ಆಗಿದೆ. ಮುಖ್ಯವಾಗಿ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಾಲೆಡ್ಜ್ ಇರೋ ಅಂಥವ್ರನ್ನ ಕರೆದಿಲ್ಲಿ ಹೇಳಿಸುವಂಥ ಪ್ರಯತ್ನ ಪ್ರತಿ ವರ್ಷವೂ ಇದು ನಡೀತಾ ಇರುತ್ತೆ. ಎಲ್ಲರೂ ಈ ಮೂಲಕ ಕೇಳ್ಕೊಳ್ಳೋದು ಹೆಂಗೆ ಅಂತಂದರೆ, ಈ ಒಳ್ಳೆಯ ಒಂದು ಕಾರ್ಯಕ್ರಮನ ಉಪಯೋಗಿಸ್ಕೊಂಡು ಕೃಷಿನ ತುಂಬ ಪಾಸಿಟಿವ್ ಆಗಿ ತಗೊಂಡು ನಾವು ಕೃಷಿ ಮಾಡೋಣ. ಆ, ತಾವುಗಳು ಬನ್ನಿ ಎಲ್ಲರೂ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಮತ್ತು ಬೆಳೆಗಾರರಿಗೆ ಎಲ್ಲರಿಗೂ ಆಹ್ವಾನ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ಪತ್ರಿಕಾಗೋಷ್ಠಿಯಲ್ಲಿ ಸೆವೆನ್ ಬಿನ್ ಸಂಸ್ಥೆಯ ಧರ್ಮರಾಜ್, ಕ್ಯಾನಳ್ಳಿ ಸುಬ್ರಹ್ಮಣ್ಯ, ದಿಲೀಪ್, ಮಹೇಶ್ ಉಪಸ್ಥಿತರಿದ್ದರು. M B Umesh, TV forty six news Kannada, Sakleshpur.
You are watching T V forty-six News Kannada.